ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಫೆಬ್ರವರಿ ಇಪ್ಪತ್ತೆರಡಕ್ಕೆ ಅರಣ್ಯ ಇಲಾಖೆಯ ವಿರುದ್ಧ ಪ್ರತಿಭಟನೆಗೆ ಕರೆ. ಚಿಂತಾಮಣಿ ರೈತ ಸಂಘದ ಒತ್ತಾಯಗಳನ್ನು ಈಡೇರಿಸುವಂತೆ ಕೇಂದ್ರದ ಒಕ್ಕೂಟ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳನ್ನು ಆಗ್ರಹಿಸಿ ಫೆಬ್ರವರಿ ಇಪ್ಪತ್ತೇಳರಂದು ಗ್ರಾಮೀಣ ಬಂದ್ ಅಂಗವಾಗಿ ಇತ್ತೀಚೆಗೆ ತಾಲೂಕಿನಲ್ಲಿ ರೈತರ ಭೂಮಿಯನ್ನು ಕಬಳಿಸುವ ಅರಣ್ಯ ಇಲಾಖೆಯ ವಿರುದ್ಧ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಿದ್ದೇವೆ ಎಂದು ತಾಲೂಕು ಅಧ್ಯಕ್ಷ ಕದಿರೇಗೌಡ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ನಲವತ್ತೆಂಟು ನಲವತ್ತೊಂಬತ್ತರ ಸಮಯದಲ್ಲಿ ಸರ್ಕಾರ ರೈತರಿಗೆ ಭೂಮಿಯನ್ನು ಮಂಜೂರು ಮಾಡಿದ್ದು, ಅಂದಿನಿಂದ ಇಂದಿನವರೆಗೂ ವ್ಯವಸಾಯವೇ ಜೀವಾಳವೆಂದು ನಂಬಿ ಒಕ್ಕಲುತನ ಮಾಡಿಕೊಂಡು ಬರ್ತಿದ್ದಾರೆ. ಅವಿಭಜಿತ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳು ನೀರಿನ ಬರ ಎದುರಿಸುತ್ತಿದ್ರು ಇಲ್ಲಿನ ರೈತರು ರಾಜ್ಯಕ್ಕೆ, ದೇಶಕ್ಕೆ ಬೇಕಾದ ಹಾಲು, ರೇಷ್ಮೆ, ತರಕಾರಿ ಬೆಳೆದು ಸಾಗಿಸ್ತಿದ್ರು. ಆದರೆ ಅಂತಹ ರೈತರ ಬೆನ್ನು ಮುರಿಯುವ ಕೆಲಸಕ್ಕೆ ಅರಣ್ಯ ಇಲಾಖೆ ಕೈ ಹಾಕಿರುವುದಕ್ಕೆ ತೀವ್ರ ಖಂಡನೀಯವೆಂದರು. ಹಾಗಾಗಿ ರೈತರ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಅರಣ್ಯ ಇಲಾಖೆಯವರು ಮುಟ್ಟುಗೋಲು ಹಾಕಿಕೊಳ್ಬಾರ್ದು. ಒಂದು ವೇಳೆ ಅರಣ್ಯ ಇಲಾಖೆಯವರು ಈ ಕಾರ್ಯಕ್ಕೆ ಮುಂದಾದರೆ ರಕ್ತವನ್ನು ಚೆಲ್ತೇವೆ, ಭೂಮಿಯನ್ನು ಬಿಡುವುದಿಲ್ಲ ಎಂಬ ಧ್ಯೇಯ ಘೋಷಣೆಯೊಂದಿಗೆ ಫೆಬ್ರವರಿ ಇಪ್ಪತ್ತೇಳರಂದು ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬ ರೈತರು, ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತಪರ ಸಂಘಟನೆಗಳು, ರೈತಪರ ಸಂಘಟನೆಗಳು ರೈತರ ಉಳಿವಿಗಾಗಿ ಎಲ್ಲರೂ ಸಹಕಾರ ಕೊಟ್ಟು ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕೆಂದು ಮನವಿ ಮಾಡ್ತೀನಿ ಎಂದರು. ನಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್ ಮಾತನಾಡಿ, ಇದೇ ತಿಂಗಳ ಫೆಬ್ರವರಿ ಇಪ್ಪತ್ತಾರರಂದು ನಡೆಯುವ ಡಬ್ಲ್ಯೂಟಿಒ ಹದಿಮೂರನೆಯ ಮಂತ್ರಿ ಸಮ್ಮೇಳನ ಅಬುಧಾಬಿಯಲ್ಲಿ ನಡೆಯುತ್ತಿದ್ದು, ಕಿಸಾನ್ ಮೋರ್ಚಾ ಸದಸ್ಯತ್ವದಿಂದ ಹೊರಬರಬೇಕು ಎಂಬ ದೇಶದ ಅತ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಸರ್ಕಾರವು ಕೂಡಲೇ ರೈತರ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಡಬೇಕೆಂದು ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯಿಸುತ್ತೇವೆಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ವಲಯ ಅಧ್ಯಕ್ಷ ರಘುನಾಥ್ ರೆಡ್ಡಿ, ಗೌರವಾಧ್ಯಕ್ಷ ವೆಂಕಟರಾಮಯ್ಯ, ರೆಡ್ಡಪ್ಪ, ರಮೇಶ್, ವೀರನಾರಾಯಣ ಸ್ವಾಮಿ, ವೆಂಕಟೇಶಪ್ಪ, ನಾಗರಾಜ್, ನಾರಾಯಣ ಸ್ವಾಮಿ, ಗೆಂಗಿರೆಡ್ಡಿ, ಕೃಷ್ಣಾರೆಡ್ಡಿ, ಅಶ್ವಥ್ ಗೌಡ, ಗಣೇಶ್ ರೆಡ್ಡಿ ಮತ್ತಿತರ ಮುಖಂಡರು ಉಪಸ್ಥಿತರಿದ್ದರು.
ಜಮೀನನ್ನ ಅಚ್ಚುಕಟ್ಟು ಮಾಡಿಕೊಂಡು ಸಾಲ ಸೋಲ ಮಾಡಿ ಬೋರು, ಟ್ಯಾಕ್ಟ್ರು ಅದ್ರ ಮೇಲೆ ಸಾಲ ತಗೊಂಡು ಒದ್ದಾಡಿ ಬೆಳೆ ಇಟ್ಕೊಂಡಿದ್ರೆ ಅಂತ ಫಲವತ್ತಾದ ಜಮೀನನ್ನ ನಮಗ್ ಸೇರುತ್ತೆ ಅಂತ ಹೇಳ್ಬಿಟ್ಟು ಒಕ್ಲೆಬ್ಬಿಸಂತ ಕೆಲಸ ಅರಣ್ಯ ಇಲಾಖೆಯವರು ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸಿ ಹಾಗೂ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಏನಿದೆಯೋ, ರೈತರದ್ದು ಮೂರು ಎಕರೆ ನಾಲ್ಕು ಎಕರೆ ಜಮೀನಿದ್ರೆ ಅದು ಎರಡು ಗುಂಟೆ ಮೂರು ಗುಂಟೆ ಇದೆ ಅಂತ ಹೇಳಿ ಸುಳ್ಳು ಹೇಳಂತ ಅಧಿಕಾರಿಗಳಿದ್ದಾರೆ. ಮತ್ತೆ ಅದನ್ನೇ ರೆಡಿ ಮಾಡ್ಕೊಡ್ತೀವಿ, ಎಷ್ಟಾಗುತ್ತೆ ಎಷ್ಟಾಗುತ್ತೆ ಅಂತ ಹೇಳಂತ ಅಧಿಕಾರಿಗಳಿದ್ದಾರೆ. ಆಮೇಲೆ ಮಾವಿನ ಏನು ಹಾಕಿದಾರೋ ಅದು ಕೂಡ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಲ್ಲ, ಅದು ಕೂಡ ಕೊಟ್ಟಿಲ್ಲ. ಆದ್ರಿಂದ ಏನು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ನಮ್ಮ ರೈತರ ಭೂಮಿಯನ್ನು ಏನು ವಶ ವಶಪಡ ಕೂಡಲೇ ನಿಲ್ಲಿಸಬೇಕು. ಏನು ಅಳತೆ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ ಅದನ್ನು ಕೂಡಲೇ ನಿಲ್ಲಿಸಬೇಕು. ಜಿಲ್ಲಾಧಿಕಾರಿಗಳು ಬಂದು ಮಧ್ಯಪ್ರವೇಶ ಮಾಡಿ ನಮ್ಮ ರೈತರಿಗೆ ಅನುಕೂಲ ಮಾಡಬೇಕು. ಅವರವರು ಅವರವರು ಏನು ಜಮೀನಿದೆಯೋ ಅದನ್ನ ಅವ್ರಿಗೆ ವ್ಯವಸಾಯ ಮಾಡ್ಕೊಳಕ್ಕೆ ಬಿಟ್ಕೊಡ್ಬೇಕು. ಹಾಗೇನೆ ಏನು ಮಸ್ತಿನಲ್ಲಿ ಕೈಗಾರಿಕೆ ಪ್ರದೇಶದಲ್ಲಿ ಏನು ಬಿಲ್ ಬಾಕಿ ಇದೆಯೋ ಈ ಕೂಡಲೇ ಮಾವಿನ ಮರದ ಮರಗಳ ಬಾಕಿ ಆಗಿರ್ಬೋದು, ಇಲ್ಲ ಜ ಅವ್ರದ್ದು ಮಂಜೂರಾಗಿ ಜಮೀನು ಹೋಗಿರೋಂಥ ಬಾಕಿ ಇರೋಂಥ ಹಣ ಸಂದಾಯ ಆಗಿರ್ಬೋದು, ಈ ಕೂಡಲೇ ಬಿಡುಗಡೆ ಮಾಡಬೇಕಂತ ಹೇಳ್ಬಿಟ್ಟು ಇಪ್ಪತ್ತೇಳನೇ ತಾರೀಕು ಬೃಹತ್ವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಮಾನ್ಯ ತಾಲೂಕು ಕಚೇರಿ ತಾಲೂಕು ತಹಸೀಲ್ದಾರ್ ಮುಖಾಂತರ ಒಂದು ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಈ ಒಂದು ಪ್ರತಿಭಟನೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ನಮಗೆ ಆಶ್ವಾಸನೆ ಕೊಡಬೇಕು, ರೈತರನ್ನ ಒಕ್ಕಲೆಬ್ಬಿಸಬಾರ್ದು ಅರಣ್ಯ ಇಲಾಖೆಯವ್ರ ಮುಖಾಂತರ. ಹಾಗೇನೆ ಏನು ನಮ್ಮ ವಸ್ತಿನಲ್ಲಿ ರೈತರಿಗೆ ಬರಬೇಕಾದಂತ ಹಣ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡಿ ಇಪ್ಪತ್ತೇಳನೇ ತಾರೀಕು ಬೃಹತ್ ಪ್ರತಿಭಟನೆ ಮಾ ತಾಲೂಕು ಕಚೇರಿಯಿಂದ ಮಾಡ್ತೀವಿ ಅಂತ ಈ ಮೂಲಕ ತಿಳಿಬಯಸ್ತೀವಿ.
ರೀತಿಯಲ್ಲಿ ಎತ್ತಿಗ್ತಾ ಇದೆ. ನಮ್ಮ ರೈತರ ಕಾ ಮುಂದೆ ಏನು ಎಂ ಎಸ್ ಪಿ ಬೆಲೆ ಆಯೋಗ ಮಾಡಬೇಕು, ರೈತರಿಗೆ ಸ್ವಾಮಿನಾಥನ್ ವರದಿ ಜಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಹೋರಾಟವನ್ನು ಮಾಡ್ತಾ ಇದೆ. ಆ ಹೋರಾಟವನ್ನು ಕುರಿತು ಇಡೀ ರಾಜ್ಯಾದ್ಯಂತ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇಪ್ಪತ್ತೇಳು ಗ್ರಾಮೀಣ ಭಾಗ ಬಂದ್ ಎಂಬ ಒಂದು ಘೋಷಣೆಯನ್ನು ಕೊಟ್ಟಿದೆ. ಆ ಗ್ರಾಮೀಣ ಭಾಗ ಬಂದ್ ಅಂದರೆ ಗ್ರಾಮೀಣ ಭಾಗದಿಂದ ಬಂದಂಥ ಎಲ್ಲ ರೈತರು ನಗರ ಪ್ರದೇಶಕ್ಕೆ ಬಂದು ಅಲ್ಲಿ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿ ಒಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸ ಮಾಡಬೇಕು ಅಂತೇಳಿ ಒಂದು ಬೆಂಬಲ ಕೊಟ್ಟಿದೆ. ಅದರ ಬಂದ್ ಭಾಗವಾಗಿ ಚಿಂತಾಮಣಿ ತಾಲೂಕು ಘಟಕದಿಂದ ಏನು ಇವತ್ತು ರೈತರು ನೂರಾರು ವರ್ಷಗಳು ಉತ್ತು ಬಿತ್ತು ಸರ್ವೆ ನಂಬರ್ ಪಾಣಿಯಲ್ಲಿ ಪಾಣಿ ಬರ್ತಾ ಇದೆ, ಬೆಳೆ ಇಟ್ಟಿದ್ದಾರೆ. ಅಂತಹ ಜಮೀನುಗಳನ್ನು ಇವತ್ತು ಸರ್ವ ಅರಣ್ಯ ಇಲಾಖೆಯವರು ಕಬಳಿಕೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಏನು ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ಏನು ನಮ್ಮ ಈ ಭಾಗದ ರೈತರ ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತೇಳಿ ಅವತ್ತು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆ ಹೋರಾಟದ ಅಂಗವಾಗಿ ಇಲ್ಲಿ ಒಂದು ಪೂರ್ವ ಸಭೆಯನ್ನು ಕರೆದಿದ್ದೇವೆ. ದಯಮಾಡಿ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ಕೂಡ ಈ ಒಂದು ವಿಷಯವನ್ನ ಹೆಚ್ಚಾಗಿ ಪ್ರಕಟಣೆ ಮಾಡಬೇಕು. ರೈತರು ಮನೆಗೊಬ್ಬೊಬ್ಬ ರೈತರು ಬರಬೇಕು. ಯಾಕಂದ್ರೆ ರೈತರಿದ್ದನ್ನೇ ದೇಶ, ರೈತರಿಂದ ಏನಿಲ್ಲ. ಇವತ್ತು ಕೇಂದ್ರ ಸರ್ಕಾರ ದೆಹಲಿಯಲ್ಲಿ ರೈತರು ಮೊನ್ನೆ ಮಾತುಕತೆ ಕರೆದಿದ್ರು, ನಿಮಗೆ ನಾಲ್ಕು ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡ್ತೀವಿ ಅಂತೇಳಿ.
ಒಡಕ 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 ಹಾಂ.
ಏನು ಆ ಕಡೆ ಗೋಧಿ ಕಾಳುಗಳು ಆದ್ರೆ ಅವ್ರು ಒಪ್ಕೊಂಡು ಬಿಟ್ಟಿದ್ರೆ ಇವತ್ತು ನಮಗೆ ಏನು ಬೆಂಬಲ ಬೆಲೆ ಸಿಗ್ತಾರೆ. ಆದ್ರೆ ಅವ್ರು ಹೇಳಿದ್ರು ಇಡೀ ರೈತ ಏನು ಬೆಳೀತಾರೋ ಪ್ರತಿಯೊಂದು ಬೆಳೆಗೂ ಬೆಂಬಲ ಬೆಲೆ ಕೊಟ್ಟರೆ ಮಾತ್ರ ನಾವು ಹೋರಾಟದ ಕೈ ಬಿಡ್ತೀವಿ ಅಂತ ಎಚ್ಚರಿಕೆಯನ್ನ ಅಲ್ಲಿ ಹರಿಯಾಣ, ಚಂಡೀಗಢ ಮತ್ತೇನು ರಾಷ್ಟ್ರೀಯ ಸಂಯುಕ್ತ ಕಿಸಾನ್ ಮೋರ್ಚಾ ರೈತರು ಕೇಳ್ತಾ ಇದ್ದಾರೆ. ಹಾಗಾಗಿ ಇದರ ಅಂಗವಾಗಿ ಮತ್ತೆ ಇದೇ ಮುಂದಿನ ತಿಂಗಳು ಹದಿನಾಲ್ಕನೇ ತಾರೀಕು ದೆಹಲಿಗೆ ಇಡೀ ನಮ್ಮ ಕರ್ನಾಟಕ ರಾಜ್ಯ ಹಸಿರು ಸೇನೆ ಹೊರಡ್ತಾ ಇದ್ದೀವಿ. ಆಗ ಎಷ್ಟು ಜನ ಹೊರಡ್ತೀವಿ ಏನು ಅಂತಕ್ಕಂಥ ಮಾಹಿತಿಯನ್ನು ನಮ್ಗೆ ಹೇಳ್ತೀವಿ. ಹಾಗಾಗಿ ಏನು ಇವತ್ತು ಇಪ್ಪತ್ತೇಳರ ಬಂದು ಯಾವ ರೀತಿ ಇರುತ್ತೆ, ಮತ್ತೆ ಚಿಂತಾಮಣಿ ತಾಲೂಕಿನ ರೈತರ ಸಮಸ್ಯೆಗಳು ಏನು ಇವತ್ತು ನಮ್ಮ ಅರಣ್ಯ ಭೂಮಿ ಅರಣ್ಯ ಇಲಾಖೆ ಅವರು ಒತ್ತುವರಿ ಮಾಡ್ತಾ ಇದ್ದಾರೆ. ಒಂದು ಕಡೆ ನಾವು ಬೆಳೆದ ಬೆಳೆಗೆ ಬೆಂಬಲ ಇಲ್ಲ, ಮತ್ತೆ ನಮ್ಮ ಚಿಕ್ಕಬಳ್ಳಾಪುರ ಎಚ್ ಎನ್ ವ್ಯಾಲಿ ಮೂಲ ಶುದ್ಧೀಕರಣ ಮಾತೇ ಇಲ್ಲ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ನಾವು ಇಪ್ಪತ್ತೇಳನೇ ತಾರೀಕು ಹೋರಾಟವನ್ನು ಇದು ಮಾಡಿದ್ದೀವಿ. ತಾಲೂಕು ಆಡಳಿತ, ಜಿಲ್ಲಾಡಳಿತ ಸೂಕ್ಷ್ಮ ಗಮನಿಸಿ ಆವತ್ತು ಚಿಂತಾಮಣಿಗೆ ಬಂದು ಸಮಸ್ಯೆಯನ್ನು ಬಗೆಹರಿಸಬೇಕಂತ ನಿಮ್ಮ ಮಾತು ಹೇಳ್ತಾ ಇದ್ದೀನಿ.
ಜಮೀನು ಎಷ್ಟಿದೆ ಅಂತ ಅಳತೆ ಮಾಡ್ಕೊಂಡು ಏನಾದ್ರು ಮಾಡ್ಕೊಂಡಿದ್ದೀರಾ? ಇಲ್ವಲ್ಲ. ನೀವೇನ್ ಮಾಡಿದ್ದೀರಿ? ಎಲ್ಲೋ ಕೂತ್ಕೊಂಡು ಎಲ್ಲೋ ಇವಾಗ ಬರ ರೈತ ಸರ್ಕಾರ ಜಮೀನಿದೆ, ನೂರಾರು ಎಕರೆಗಳು ರೈತರು ಅನುಭವದಲ್ಲಿದ್ದಾರ. ಯಾರು ಅನುಭವದಲ್ಲಿರುವ ರೈತರ ಜಮೀನುಗಳೆಲ್ಲ ಅನುಭವದಲ್ಲಿ ಇದ್ದುಕೊಂಡು ಕೂಡ ಸಮೇತ ನಿಮ್ಮ ತಾಲೂಕು ಆಫೀಸ್ಗಳಲ್ಲಿ ಎಲ್ಲೇ ಇದ್ದುಕೊಂಡು ಎಲ್ಲ ಅಧಿಕಾರಿಗಳು ಮಾಡಿದ್ದಾರೆ. ಒಂದೇ ಮನವಿ ಮಾಡೋದು, ಅವರು ವಿಸ್ತೀರ್ಣ ಏನು ನೀವು ಸರ್ವೆ ಮಾಡ್ಕೊಂಡು ವಿಸ್ತೀರ್ಣ ಇಲ್ಲ. ಅವರು ಅನುಭವ ಏನು ಸರ್ವೆ ಮಾಡಿದ್ದಾರೆ ಅರಣ್ಯ ಅಧಿಕಾರಿಗಳು ಸಾವಿರಾರು ಎಕರೆಗಳಿಂದ ಅವರು ವಿಸ್ತೀರ್ಣ ಇಲ್ಲ. ಎಷ್ಟು ಗಿಡ ನಾಟ್ಕೊಂಡು ಕಾಂಪೌಂಡ್ ಹಾಕೊಂಡಿದ್ದಾರೋ ಅವ್ರು ಎಷ್ಟು ವಿಸ್ತೀರ್ಣ ಇದೆಯೋ ಒಂದು ಸಮಿತಿ ರಚನೆ ಮಾಡಿ ಜಿಲ್ಲಾಧಿಕಾರಿಗಳು ಎಷ್ಟು ಅವ್ರ ವಿಸ್ತೀರ್ಣದಲ್ಲಿ ಫಸ್ಟ್ ಮೊದಲೇ ಮೊದಲನೇದಾಗಿ ಅರಣ್ಯ ಪ್ರದೇಶದಲ್ಲಿ ಗಿಡ ನಾಟಿ ಎಷ್ಟು ನಾಟ್ಕೊಂಡಿದ್ರು ಅಂತ ಅದನ್ನು ಮಾತ್ರ ಅಳತೆ ಮಾಡಿಸಿ, ಮಿಕ್ಕಿದ್ದನ್ನು ಅವ್ರು ವಿಸ್ತೀರ್ಣ ಇದ್ದಿರುವಂತಹದ್ದು ಪಾನಿಯಲ್ಲಿ ಇದ್ದುದನ್ನು ರದ್ದುಪಡಿಸಿ, ಮಿಕ್ಕಿದ್ದನ್ನು ರೈತರು ಯಾರು ಅನುಭವದಲ್ಲಿದ್ದಾರೋ ಅವರನ್ನು ಸರ್ಕಾರಗಳು, ಇದಕ್ಕೆ ಮುಂಚೆ ಇರುವಂತಹ ಸರ್ಕಾರಗಳು, ಈಗ ಇದ್ದಿರುವ ಸರ್ಕಾರಗಳು ನಾವು ರೈತರ ಪರ, ಕೇಂದ್ರ ಸರ್ಕಾರಗಳು ರೈತರ ಪರ ರೈತರ ಪರ ಅಂತ ಒಂದು ಸುದ್ದಿಯನ್ನು ಹೇಳ್ತಾರೆ. ಆದ್ರೆ ರೈತರ ಪರವಾಗಿದ್ದಂತ ಈ ಅರಣ್ಯ ಯಾವ್ದು.
ಕೆರೆ ಗುಂಡಿಗಳೆಲ್ಲ ಬರ್ತಿದೆ, ಕಾಲುವೆಗಳು ಬರ್ತಿದೆ, ಅಂತರ್ಜಲ ಮಟ್ಟ ಕುಸಿದೋಗಿದೆ, ನೀರಿಲ್ಲ, ದನಕರಿಗೆ ಮೇವಿಲ್ಲ, ಎಲ್ಲ ಸಾಯೋ ಪರಿಸ್ಥಿತಿ ಇದ್ರೆ ಇದನ್ನು ನೋಡ್ತಾ ಇಲ್ಲ. ಏನು ಒಕ್ಕಲು ನೋಡ್ತಾ ಇದ್ದಾರೆ ಅರಣ್ಯದಲ್ಲಿ ನಮ್ಮ ಜಮೀನು ಅದು ಇವ್ರ ಜಮೀನು ಅಂತೇಳಿ. ಇದು ಭಾರಿ ಅನ್ಯಾಯ ಆಗಿದೆ. ನಮ್ಗೆ ನೀರು ಬೇಕು, ದನಕರುಗಳಿಗೆ ಹಸು ಹಸುಗಳಿಗೆ ಮೇವು ಬೇಕು. ನಮ್ಗೆ ಅಂತರ್ಜಲ ಮಟ್ಟವನ್ನ ನಮ್ಗೆ ಏನು ಕೆ ಸಿ ವಾಲ ಆಗಲಿ ಎಚ್ ಎನ್ ವಾಲೆ ಏನು ಸ್ವಲ್ಪ ದಿನ ಹರಿಯಿತು, ಅದನ್ನು ಮುಚ್ಚಿಬಿಟ್ಟಿದ್ದಾರೆ. ಎತ್ತಿನ ಹೊಳೆ ನಿಂತೋಯ್ತು, ಅದು ಹಂಗೆ ಆಗಿದೆ. ನಮಗೆ ಮಳೆ, ನಾವು ಮಳೆ ನೋಡ್ತಾ ಇದ್ದೀವಿ, ಅದು ಬಂದ್ರೆ ನಾವು ಬದುಕೋತೀವಿ, ಇಲ್ಲಾಂದ್ರೆ ಸಾಯೋ ಪರಿಸ್ಥಿತಿ. ಫಾರೆಸ್ಟ್ನಲ್ಲಿ ಎಲ್ಲ ಎಲ್ಲ ಗಿಡಗಳು ಎಲ್ಲ ಹೊಲಗದ್ದೆಗಳು ಎಲ್ಲ ಗಿಡಗಳು ಸತ್ತೋಗ್ತಾ ಇದೆ. ಆರು ತಿಂಗಳಾಗಿದೆ ಮಳೆ ಬಿದ್ದು, ಸರಿಯಾಗಿ ಒಂದು ನೀರು ಹರಿಲಿಲ್ಲ. ಇಂಥ ಸಂದರ್ಭದಲ್ಲಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಏನು ಮಾಡಿದೆ ಸರ್ಕಾರ? ಏನು ಮಾಡಲಿಲ್ಲ, ಯಾವುದೇ ಒಂದು ಘೋಷಣೆಯನ್ನು ಮಾಡಲಿಲ್ಲ. ಇಂಥ ಅದು ಇದು ಇದೆ ಅಂತೇಳಿ ನಮ್ಗೆ ಅದನ್ನು ಯಾವುದಾದ್ರೂ ನಮಗೆ ಶಾಶ್ವತವಾದಂಥ ನೀರಾವರಿಗೆ ನಾವು ಆದ್ಯತೆ ಕೊಡಬೇಕು, ನಮಗೆ ಅದನ್ನು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಇಷ್ಟೊತ್ತೇಳಿ ಮಾತನ್ನು ಮುಗಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.